ಓಂ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ಪೋಷಕ ಮಿತ್ರರೇ, ನೀವು ಸಾಕಷ್ಟು ಜನ ಮಕ್ಕಳಲ್ಲಿ ಈ ಒಂದು ವಿಚಾರದಲ್ಲಿ ನೀವು ನನ್ನ ಹತ್ರ ಪ್ರಶ್ನೆಗಳನ್ನು ಹಾಕಿದ್ದೀರಿ. ಏನಾಗೋದು ಯಾಕೋ ಗೊತ್ತಿಲ್ಲ ಗುರುಗಳೇ, ನನ್ನ ಮಗ ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದಾನೆ, ನನ್ನ ಮಗಳು ತುಂಬ ಕನ್ಫ್ಯೂಷನ್ ಆಗ್ತಾ ಇದ್ದಾಳೆ, ಒಂಥರ ಗೊಂದಲದಲ್ಲಿದ್ದಾಳೆ, ನಾಳೆ ಬೇರೆ ಎಕ್ಸಾಮ್ ಇದೆ, ನಾಡಿದ್ದು ಬೇರೆ ಇಂಟರ್ವ್ಯೂ ಇದೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ತುಂಬ ಗೊಂದಲದಲ್ಲಿದ್ದಾರೆ, ತುಂಬ ಕನ್ಫ್ಯೂಸ್ ಆಗ್ತಾ ಇದ್ದಾರೆ, ಯಾವ ನಿರ್ಧಾರ ತಗೊಳ್ಬೇಕಂದ್ರೆ ಗೊತ್ತಾಗ್ತಾ ಇಲ್ಲ, ಅಥವಾ ಯಾವುದನ್ನು ಬರಿಬೇಕಂದ್ರೆ ಗೊತ್ತಾಗ್ತಾ ಇಲ್ಲ. ಆ ರೀತಿ ಅವಳು ಯಾವಾಗಲೂ ಹೇಳ್ತಾ ಇರ್ತಾಳೆ. ಯಾವುದನ್ನೇ ಅವಳು ಸ್ಕೂಲಲ್ಲೂ ಕಲಿತಾಳೆ, ಕಾಲೇಜಲ್ಲೂ ಕಲಿತಾಳೆ, ಅಥವಾ ಇಲ್ಲಿ ಟ್ಯೂಷನಲ್ಲೂ ಕಲಿತಾಳೆ, ಮತ್ತು ಮನೇಲಿ ಬಂದು ಸ್ಟಡಿ ಮಾಡ್ತಾಳೆ. ಆದರೂ ಒಂದಷ್ಟು ಗೊಂದಲಗಳು, ಕನ್ಫ್ಯೂಷನ್ಗಳಿದೆ ಅಂತ ಹೇಳಿದ್ರೆ ಯಾವ ಉದ್ದೇಶದಲ್ಲಿರುತ್ತೆ? ಖಂಡಿತ ಈ ಗೊಂದಲಗಳಿಗೆ ಬಹುಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಿದ್ರೆ ಅವರ ಜಾತಕ. ಜಾತಕದಲ್ಲಿ ಗೊಂದಲಕ್ಕೆ ಕಾರಣಕರ್ತ ಆಗಿರ್ತಕ್ಕಂತಹ ಗ್ರಹದೊಂದಿಗೆ ವಿಷಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಗ್ರಹ ಏನಾದರೂ ಸಂಯೋಗಗೊಂಡಿದ್ರೆ ಆವಾಗ ಅವರಿಗೆ ಪ್ರತಿಯೊಂದರಲ್ಲೂ ಗೊಂದಲ ಕಾಣುತ್ತೆ, ಪ್ರತಿಯೊಂದರಲ್ಲೂ ಕನ್ಫ್ಯೂಷನ್ ಕಾಣುತ್ತೆ, ಪ್ರತಿಯೊಂದನ್ನು ಬರಿಬೇಕೋ ಬೇಡ ಅಂತ ಕಾಣಿಸುತ್ತೆ, ಉತ್ತರ ಗೊತ್ತಿದ್ರೂ ಅದನ್ನು ಬರಿಬೇಕೋ ಬೇಡ ಅಂತೇಳಿ ಅವರಿಗೆ ಕನ್ಫ್ಯೂಷನ್ ಇರುತ್ತೆ. ಎಷ್ಟೋ ಮಕ್ಕಳು ನೀವು ನಂಬಲು ಅಸಾಧ್ಯ, ಅವರು ಅದೇ ಕ್ವಶನ್ ಪೇಪರ್ನ ಎಕ್ಸಾಮ್ ಮುಗಿಸಿ ಹೊರಗಡೆ ಬಂದ ಮೇಲೆ ಅಷ್ಟೇ ಚೆನ್ನಾಗಿ ಉತ್ತರ ಹೇಳ್ತವೆ, ಆದರೆ ಎಕ್ಸಾಮ್ನಲ್ಲಿ ಬರೆದಿರೋದಿಲ್ಲ. ಯಾಕೆ ಬರೆದಿರಲ್ಲ ಅಂತ ಹೇಳಿದ್ರೆ ಅವರಿಗೆ ಗೊಂದಲ ಆಗಿರುತ್ತೆ ಅಥವಾ ಕನ್ಫ್ಯೂಷನ್ ಆಗಿರುತ್ತೆ, ಅದು ಬರೆದ್ರೆ ಸರಿನೋ ತಪ್ಪೋ ಅಂತೇಳಿ ಕನ್ಫ್ಯೂಷನ್ ಇರುತ್ತೆ. ಹಾಗಾದರೆ ಇದಕ್ಕೇನು ಮಾಡಬೇಕು? ಇದಕ್ಕೆ ವೆರಿ ಬಹುಮುಖ್ಯವಾಗಿರ್ತಕ್ಕಂಥದ್ದು ವಿಷ್ಣು ಸಹಸ್ರನಾಮ. ವಿಷ್ಣು ಸಹಸ್ರನಾಮದಲ್ಲಿ ಒಂದು ಮಂತ್ರ ಇದೆ, ಹಾಗೆಯೇ ಒಂದು ರಹಸ್ಯ ಇದೆ. ಅವೆರಡನ್ನು ಮಾಡಿ ಆ ಮಗು ಎಕ್ಸಾಮ್ಗೋ ಅಥವಾ ಇಂಟರ್ವ್ಯೂಗೋ ಹೋದರೆ ಖಂಡಿತ ಗೆಲ್ತಾನೆ, ಖಂಡಿತ ಗೆಲ್ತಾನೆ. ಆದರೆ ಅದನ್ನು ಹೇಳ್ಕೊಡೋರು ಪ್ಲಸ್ ಕಲಿಯೋರು ಇಬ್ಬರು ಸಹ ಅತ್ಯುತ್ತಮವಾಗಿದ್ದಾಗ ಖಂಡಿತ ಸಾಧ್ಯ. ನಾನು ಸುಮಾರು ಮಕ್ಕಳಿಗೆ ಇದನ್ನೆಲ್ಲ ಮಾಡಿದ್ದೀನಿ, ಹಾಗಾಗಿ ಅವರು ಅತ್ಯುತ್ತಮವಾಗಿ ಎಕ್ಸಾಮ್ನಲ್ಲಿ ಪಾಸ್ ಆಗಿದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳು ಸಹ ಈ ಒಂದು ಗೊಂದಲದಲ್ಲಿದ್ದಾಗ, ಕನ್ಫ್ಯೂಷನ್ಲಿದ್ದಾಗ ಅವ್ರನ್ನ ಸರಿದಾರಿ ತರುವಂಥ ಕೆಲಸ ನಾವು ನೀವು ಮಾಡೋಣ. ಅವರ ವಿದ್ಯಾರ್ಥಿ ಜೀವನವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ನಿಮ್ಮ ಪಾತ್ರವನ್ನು ಸಹ ನಾವಿಬ್ಬರು ಸೇರಿ ಮಾಡೋಣ ಅಂತ ಹೇಳ್ತಾ, ಹಾಗೆಯೇ ನಿಮ್ಮ ಮಕ್ಕಳ ನೋಂದಣಿಗಾಗಿ ಅಗತ್ಯವಾಗಿ ನನ್ನ ಈ ಒಂದು ನಂಬರಿಗೆ ಕರೆ ಮಾಡಬಹುದು, ಮೆಸೇಜ್ ಹಾಕ್ಬೋದು ಸ್ನೇಹಿತರೆ. ಧನ್ಯವಾದಗಳು, ಶುಭವಾಗಲಿ.